ರಾಜಕೀಯ ಚದುರಂಗದಾಟದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತೊಮ್ಮೆ ಗೆದ್ದು ಬೀಗಿದ್ದಾರೆ. ಕಳೆದ ಒಂದು ವರ್ಷದಿಂದ ಭಾರೀ ಸದ್ದು ಮಾಡ್ತಿರುವಂತಹ ಮೂಡ ನಿವೇಶನ ಹಂಚಿಕೆ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಸಿ ಎಂ ಸಿದ್ದರಾಮಯ್ಯನವರಿಗೆ ಬಿಗ್ ರಿಲೀಫನ್ನು ಕೊಟ್ಟಿದೆ ಅಂತ ಹೇಳ್ಬೋದು. ಈ ಮೂಲಕ ಸಿದ್ದರಾಮಯ್ಯನವರ ರಾಜಕೀಯ ಶಕ್ತಿ ಮತ್ತಷ್ಟು ಹೆಚ್ಚಾಯಿತು ಅಂತಲೇ ಹೇಳ್ಬೋದು. ಮೂಡ ನಿವೇಶನ ಹದಿನಾಲ್ಕು ನಿವೇಶನವನ್ನು ಸಿ ಎಂ ಅವರ ಪತ್ನಿ ಪಾರ್ವತಮ್ಮ ಅಕ್ರಮವಾಗಿ ಪಡ್ಕೊಂಡಿದ್ದಾರೆ ಅಂತೇಳಿ ಅವ್ರ ಮೇಲೆ ಕೇಸ್ ಆಗತ್ತೆ. ಅದರ ಬಗ್ಗೆ ಲೋಕಾಯುಕ್ತ ಪೊಲೀಸರು ವಿಚಾರಣೆಯನ್ನು ಕೂಡ ನಡೆಸ್ತಾರೆ. ಇದರಲ್ಲಿ ಪಾರ್ವತಿ ಅವರ ತಪ್ಪಿಲ್ಲ, ಎಲ್ಲವೂ ಕಾನೂನುಬದ್ಧವಾಗಿ ನಡೆದಿದೆ ಅಂತೇಳಿ ಬಿ ರಿಪೋರ್ಟ್ ಕೂಡ ಕೊಡ್ತಾರೆ. ಆನಂತರ ಇ ಡಿ ಅವರು ಈ ವಿಚಾರದಲ್ಲಿ ನಾವು ಸಿ ಎಂ ಪತ್ನಿಯವರನ್ನು ವಿಚಾರಣೆ ಮಾಡಲಿಕ್ಕೆ ಅನುಮತಿಯನ್ನು ಕೊಡಬೇಕು ಅಂತೇಳಿ ಹೈಕೋರ್ಟ್ಗೆ ಅರ್ಜಿ ಹಾಕ್ತಾರೆ. ಆದರೆ ಹೈಕೋರ್ಟ್ ಆ ಅರ್ಜಿಯನ್ನು ವಜಾ ಮಾಡುತ್ತೆ. ಇದರ ವಿರುದ್ಧ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿಯನ್ನು ಹೋಗ್ತಾರೆ ಇ ಡಿ ಅಧಿಕಾರಿಗಳು. ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ಇ ಡಿ ಅಧಿಕಾರಿಗಳಿಗೆ ಭಾರಿ ಕಪಾಳ ಮೋಕ್ಷ ಆಗಿದೆ ಅಂತಲೇ ಹೇಳ್ಬೋದು. ಈ ಮೂಲಕ ಕೇಂದ್ರ ಸರ್ಕಾರಕ್ಕೂ ಕಪಾಳ ಮೋಕ್ಷ ಅಂತಲೇ ಹೇಳಬಹುದು. ಈ ವಿಚಾರ ಈಗ ಮತ್ತೆ ರಾಜಕೀಯ ವಲಯದಲ್ಲಿ ಬಿರುಗಾಳಿಯನ್ನೇ ಸೃಷ್ಟಿ ಮಾಡ್ತಿರೋದು. ಯಾಕಂದರೆ ಸುಪ್ರೀಂ ಕೋರ್ಟ್ನಲ್ಲಿ ಇ ಡಿ ಅಧಿಕಾರಿಗಳು ಸಲ್ಲಿಸಿದಂಥ ಅರ್ಜಿ ವಜಾ ಆಗಿದೆ. ಪಾರ್ವತಮ್ಮನವರ ವಿಚಾರದಲ್ಲಿ ಹೈಕೋರ್ಟ್ ಏನು ಆದೇಶವನ್ನು ಕೊಟ್ಟಿದೆ ಅದು ಕರೆಕ್ಟಾಗಿದೆ, ಸುಪ್ರೀಂ ಕೋರ್ಟ್ ಏನು ಮಾಡೋಕ್ಕಾಗೋದಿಲ್ಲ, ಹೈಕೋರ್ಟ್ ಹೇಳಿರೋದೇ ಸರಿ ಅನ್ನೋ ಮೂಲಕ ಸಿದ್ದರಾಮಯ್ಯನವರು, ಪಾರ್ವತಮ್ಮನವರು ಮತ್ತು ಸಚಿವ ಭೈರತಿ ಸುರೇಶ್ಗೆ ಬಿಗ್ ರಿಲೀಫ್ ಸಿಕ್ತು. ಸಿದ್ದರಾಮಯ್ಯನವರಿಗೆ ರಾಜಕೀಯವಾಗಿ ಮತ್ತಷ್ಟು ಶಕ್ತಿ ಹೆಚ್ಚಾಯಿತು. ಹೇಗಾದರೂ ಮಾಡಿ ಸಿದ್ದರಾಮಯ್ಯನವರಿಗೆ ಮೂಡ ವಿಚಾರದಲ್ಲಿ ಅವರಿಗೆ ಕಪ್ಪು ಚುಕ್ಕಿಯನ್ನು ತರಲೇಬೇಕು ಅಂತ ಅವರ ರಾಜಕೀಯ ವಿರೋಧಿಗಳು ಏನೆಲ್ಲ ಪ್ರಯತ್ನ ಪಟ್ಟರು ಅದು ಏನೂ ಆಗಲಿಲ್ಲ. ಯಾಕಂದರೆ ನಾವು ನೋಡ್ತಾ ಇದ್ದೀವಿ, ಮೂಡ ವಿಚಾರಣೆ ಶುರುವಾದಾಗಿಂದನೂ ಸಿದ್ದರಾಮಯ್ಯನವರು ಒಂದು ಕ್ಷಣಕ್ಕೂ ಆತಂಕ ಪಟ್ಟವರಲ್ಲ. ಆದ್ರೆ ಆಗಲಿ ಬಿಡಿ, ವಿಚಾರಣೆ ನಡೀಲಿ, ಸತ್ಯಾಸತ್ಯತೆ ಗೊತ್ತಾಗಲಿ ಅಂತಾನೆ ಆರಾಮಾಗಿರ್ತಾರೆ. ಅವ್ರು ಟೆನ್ಷನೇ ತಗೊಳ್ಳಿಲ್ಲ. ಆದರೆ ಒಂದು ಬೇಸರ ಅಂದರೆ ಅವರ ಪತ್ನಿ ಪಾರ್ವತಮ್ಮನವರು ರಾಜಕೀಯವಾಗಿ ಎಲ್ಲೂ ಕಾಣಿಸ್ಕೊಂಡವರಲ್ಲ, ಯಾವುದೇ ಸಭೆ ಸಮಾರಂಭಗಳಿಗೆ ಬಂದವರಲ್ಲ, ಪಬ್ಲಿಕ್ಕಾಗಿ ಓಡಾಡ್ದವ್ರಲ್ಲ. ಅವರಾಯಿತು ಅವ್ರ ಕೆಲಸ ಆಯಿತು ಅಂತ ಮನೇಲಿದ್ದಂಥವ್ರನ್ನ ಕೋರ್ಟ್ಗೆಲ್ಲ ಕರೆಯ ಮಾಡಿಬಿಟ್ರಲ್ಲ ಅಂತ ಒಂದು ಬೇಸರ ಸಿದ್ದರಾಮಯ್ಯನವ್ರ ಮನಸ್ಸಲ್ಲಿ ಇದ್ದೇ ಇದೆ. ಅವರ ವಿರೋಧಿಗಳು ಹೇಗಾದರೂ ಮಾಡಿ ಈ ವಿಚಾರದಲ್ಲಿ ಸಿದ್ದರಾಮಯ್ಯನವ್ರನ್ನ ಸಿಗಿಸಿ ಅವರಿಗೆ ಕಾನೂನಿನ ಮೂಲಕ ಎಡೆಯನ್ನು ಉಂಟು ಮಾಡಬೇಕು, ಅವ್ರಿಗೆ ಕಪ್ಪು ಚುಕ್ಕಿ ಬರೋ ಹಾಗೆ ಮಾಡಬೇಕು ಅಂತಲೇ ಏನೇ ಪ್ರಯತ್ನ ಪಟ್ಟರು ಅದು ಸಾಧ್ಯವಾಗಲಿಲ್ಲ. ಸಿದ್ದರಾಮಯ್ಯನವರ ಶಕ್ತಿ ಮತ್ತಷ್ಟು ಹೆಚ್ಚಾಗೋಯಿತು ಈ ವಿಚಾರದಿಂದ. ಯಾಕಂದರೆ ಜನಗಳ ಮನಸ್ಸಲ್ಲಿ ಸಿದ್ದರಾಮಯ್ಯ ಏನು ತಪ್ಪು ಮಾಡದೇ ಇದ್ದರು ಸುಮ್ಮನೆ ಅವರ ವಿರೋಧಿಗಳು ಈ ರೀತಿ ಅವರಿಗೆ ಕಿರುಕುಳವನ್ನು ಕೊಟ್ಟರು. ಅವರ ಪತ್ನಿ ಪಾರ್ವತಮ್ಮ ಸಾರ್ವಜನಿಕ ಸಭೆ ಸಮಾರಂಭಗಳಲ್ಲಿ ಎಲ್ಲೂ ಬರದೇ ಇರುವಂಥವ್ರು, ಅವ್ರಿಗೂ ಕಪ್ಪು ಚುಕ್ಕೆಯನ್ನು ತರಲಿಕ್ಕೆ ಪ್ರಯತ್ನ ಪಟ್ಟರು. ಇದು ಅನ್ಯಾಯ ಅಲ್ವಾ ಅಂತೇಳಿ ಈಗ ಸಾರ್ವಜನಿಕ ವಲಯದಲ್ಲಿ ಮತ್ತೊಮ್ಮೆ ಸಿದ್ದರಾಮಯ್ಯನವರ ಬಗ್ಗೆ ಮೆಚ್ಚುಗೆ ಮಾತುಗಳು ಕೇಳಿ ಬರ್ತಿರೋದು. ಇವತ್ತು ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟಿರೋದು ನಿಜಕ್ಕೂ ಇದು ಸಿದ್ದರಾಮಯ್ಯನವರಿಗೆ ಸಿಕ್ಕಂಥ ಬಹುದೊಡ್ಡ ಬಲ. ಯಾಕಂದರೆ ಕಳೆದ ಹತ್ತು ದಿನಗಳಿಂದ ಸಿ ಎಂ ಬದಲಾವಣೆ ವಿಚಾರ ಸಾಕಷ್ಟು ಚರ್ಚೆ ಆಗ್ತಿತ್ತು. ಆದರೆ ಸಿದ್ದರಾಮಯ್ಯನವರು ದೆಹಲಿನಲ್ಲೇ ಕುತ್ಕೊಂಡು ರಾಷ್ಟ್ರೀಯ ಮಾಧ್ಯಮದಲ್ಲೇ ಹೇಳ್ಬಿಡ್ತಾರೆ, ನಾನೇ ಐದು ವರ್ಷ ಮುಖ್ಯಮಂತ್ರಿ, ನನ್ನನ್ನು ಬದಲು ಮಾಡೋಕ್ಕಾಗಲ್ಲ, ನನ್ನ ಹಿಂದೆ ಎಲ್ಲ ಎಮ್ ಎಲ್ ಎಗಳ ಸಪೋರ್ಟ್ ಇದೆ, ಬೇರೆಯವರಿಗೆ ಒಂದು ಏಳೆಂಟು ಜನ ಸಪೋರ್ಟ್ ಮಾಡ್ಬೋದು ಎಮ್ ಎಲ್ ಎಗಳು, ಆದರೆ ಹೆಚ್ಚಿನ ಸಂಖ್ಯೆಯಲ್ಲಿ ಎಮ್ ಎಲ್ ಎಗಳ ಸಪೋರ್ಟ್ ನನಗೆ ಇರುವಂಥದ್ದು, ನಾನೇ ಮುಖ್ಯಮಂತ್ರಿಯಾಗಿ ಮುಂದುವರಿತೀನಿ, ಯಾವುದು ಡೌಟೇ ಬೇಡ ಅಂತ ರಾಷ್ಟ್ರೀಯ ಮಾಧ್ಯಮದಲ್ಲೇ ಸ್ಪಷ್ಟನೆಯನ್ನು ಕೊಡ್ತಾರೆ. ಅಲ್ಲಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ವಿಚಾರಕ್ಕೆ ಬ್ರೇಕ್ ಬಿದ್ದಿತ್ತು. ಅದಾದ ನಂತರ ಸಾಧನ ಸಮಾವೇಶ ಮೊನ್ನೆ ಮೈಸೂರಿನಲ್ಲಿ ನಡೆಯುತ್ತೆ. ಅಲ್ಲಿ ನಿರೀಕ್ಷೆಗೂ ಮೀರಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬರ್ತಾರೆ. ಸಿದ್ದರಾಮಯ್ಯನವ್ರನ್ನ ಅದ್ಧೂರಿಯಾಗಿ ಸ್ವಾಗತವನ್ನು ಮಾಡ್ತಾರೆ. ಆ ಜನಸ್ತೋಮವನ್ನು ನೋಡಿದಂತಹ ಮಲ್ಲಿಕಾರ್ಜುನ ಖರ್ಗೆ ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಿದ್ರೆ ಖಂಡಿತ ಕಾಂಗ್ರೆಸ್ ಪಕ್ಷಕ್ಕೆ ಒಳ್ಳೆಯದಾಗಲ್ಲ, ನಾವು ಎಚ್ಚರಿಕೆ ಹೆಜ್ಜೆಯನ್ನು ಇಡಬೇಕು ಅಂತೇಳಿ ಈಗಾಗಲೇ ಹೈಕಮಾಂಡ್ಗೂ ಮಾಹಿತಿಯನ್ನು ರವಾನಿಸಿದ್ದಾರಂತೆ. ಇಂತಹ ಟೈಮ್ನಲ್ಲಿ ಈಗ ಸಿದ್ದರಾಮಯ್ಯನವರ ಪರವಾಗಿ ಸುಪ್ರೀಂ ಕೋರ್ಟ್ ಆದೇಶವನ್ನು ಕೊಟ್ಟಿರೋದು ರಾಜಕೀಯವಾಗಿ ಸಿದ್ದರಾಮಯ್ಯನವರಿಗೆ ಮಹಾಬಲ ಬಂದಂತಾಯಿತು. ನಾನು ಭ್ರಷ್ಟಾಚಾರ ರಹಿತ ರಾಜಕಾರಣಿ, ನನ್ನ ಜೀವನದಲ್ಲಿ ನಾನು ಭ್ರಷ್ಟಾಚಾರ ಮಾಡಿಲ್ಲ, ಅದನ್ನೇ ನಾನು ಮೊದಲಿಂದನೂ ಪ್ರತಿಪಾದಿಸ್ಕೊಂಡು ಬಂದೆ. ಆದರೆ ಮೂಡ ವಿಚಾರದಲ್ಲಿ ನನ್ನ ರಾಜೀನಾಮೆ ಬೇಕು ಅಂತೇಳಿ ಸಾಕಷ್ಟು ಹೋರಾಟವನ್ನು ಮಾಡಿದ್ರು. ಹಿತಶತ್ರುಗಳು ಕೂಡ ವಿರೋಧಿಗಳ ಜೊತೆ ಕೈ ಜೋಡಿಸಿದ್ರು. ಆದರೆ ಅದೇನು ಮಾಡಲಿಕ್ಕಾಗಲಿಲ್ಲ. ನನಗೆ ಮೂಡ ಹಗರಣ ವಿಚಾರದಲ್ಲಿ ನನಗೆ ಆಗಲಿ ನನ್ನ ಕುಟುಂಬವಾಗಲಿ ಏನು ತಪ್ಪು ಮಾಡಿಲ್ಲ ಅನ್ನೋದು ಇವತ್ತು ಸುಪ್ರೀಂ ಕೋರ್ಟ್ ಆದೇಶದಿಂದ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ಅಲ್ವಾ. ಈಗ ನನ್ನನ್ನು ಟಚ್ಚೇ ಮಾಡಬೇಡಿ ಅಂತೇಳಿ ಸಿದ್ದರಾಮಯ್ಯನವರು ಹೈಕಮಾಂಡ್ ಮುಂದೆ ಪ್ರತಿಪಾದಿಸೋದು ಶತಸಿದ್ಧ. ಜೊತೆಗೆ ಹೈಕಮಾಂಡ್ ಕೂಡ ಇನ್ನು ಸಿದ್ದರಾಮಯ್ಯನವ್ರನ್ನ ಬದಲಾಯಿಸಬೇಕು ಅನ್ನೋ ವಿಚಾರಕ್ಕೆ ಖಂಡಿತವಾಗ್ಲೂ ಮುಂದಾಗೋದಿಲ್ಲ. ಸಿದ್ದರಾಮಯ್ಯನವ್ರನ್ನ ಬದಲಾಯಿಸುವಂತಹ ಬಂಡ ಧೈರ್ಯ ಏನಾದ್ರು ಮಾಡಿದ್ರೆ ಖಂಡಿತ ಕಾಂಗ್ರೆಸ್ ಪಕ್ಷಕ್ಕೆ ತೊಂದರೆ ಆಗುತ್ತೆ ಅನ್ನೋದು ಖುದ್ದು ಕಾಂಗ್ರೆಸ್ ಹೈಕಮಾಂಡ್ಗೆ ಗೊತ್ತಾಗಿರೋದ್ರಿಂದ ಇನ್ನು ಮುಂದಕ್ಕೆ ಸಿ ಎಂ ಬದಲಾವಣೆ ವಿಚಾರಕ್ಕೆ ಪೂರ್ಣ ವಿರಾಮ ಬಿದ್ದರೂ ಅಚ್ಚರಿ ಪಡಬೇಕಾಗಿಲ್ಲ.